ಇವತ್ತಾದ್ರೆ ಆ ಇದರಲ್ಲಿ ನೋಟಿಸ್ ನಲ್ಲಿ ಒಂದು 30 ಕೇಸ್ಗಳು ಹಾಕಿದ್ದಾರೆ. 30 ಕೇಸ್ ನಿಂದ ನಿರ್ದೋಷ ಆಗಿದೆ ನಾನು. ಸುಳ್ಳು ಸುಳ್ಳು ಇದು ಮಾಡ್ತಾರೆ, ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ. ಈಗ ಈ ರೀತಿಯ ತಪ್ಪು ದಾರಿಗೆ ಎಳೆದು ಪ್ರಮೋದ್ ಮುತಾಲಿಕ್ ನೀವು ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡಕ್ ಆಗುದಿಲ್ಲ. ಸಂವಿಧಾನ ಹಕ್ಕು ಕೊಟ್ಟಿದೆ ನಮಗೆ. ಸೊ ನಮ್ಮನ್ನ ತಡೆಯಲಾರದಷ್ಟು ಇವತ್ತು ನಿಮ್ಮ ಹತ್ರ ಶಕ್ತಿ ಇಲ್ವಾ? ಇವತ್ತು ಗಣೇಶೋತ್ಸವದ ಮೇಲೆ ಕಲ್ಲೆಸೆದಂತ ಆ ಕಿಡಿಗೇಡಿಗಳನ್ನ ಶೂಟ್ ಅಟ್ ಸೈಟ್ ಮಾಡ್ಬೇಕು. ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದಲ್ಲಿ ಅನ್ನ ತಿಂದು ಇವತ್ತು ನಮ್ಮ ದೇವಸ್ಥಾನಗಳ ನಮ್ಮ ಗಣೇಶನ ಮೇಲೆ ಕಲ್ಲೆಸ್ತಾರಂತಂದ್ರೆ ಎಷ್ಟು ಸೊಕ್ಕರಿ ಇವರಿಗೆ, ಎಷ್ಟು ಇವತ್ತು ಇವ್ರ ಕೋಪಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಂತವ್ರನ್ನ ಬೆಳೆಸ್ತಾ ಇದಾರೆ ನೀವು? ಕಲ್ಲೆಸೆಯೋರ್ನ, ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತ ಹೇಳುವಂತವ್ರನ್ನ, ಪ್ಯಾಲೆಸ್ಟೈನ್ ಧ್ವಜವನ್ನ ಅವತ್ತು ಹಿಡ್ಕೊಂಡು ಓಡಾಡುವಂತವ್ರು. ಪ್ಯಾಲೆಸ್ಟೈನ್ಗೆ ಕರ್ನಾಟಕದ ಮುಸ್ಲಿಮರಿಗೆ ಸಂಬಂಧ ಏನ್ರೆ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರ ಮೇಲೆ ಅವ್ರನ್ನ ಬೆಳೆಸ್ತಾ ಇದ್ರಿ ನೀವು. ಅವರನ್ನ ಗುಂಡು ಹೊಡೆದಿಲ್ಲ, ಅವ್ರು ಗುಂಡು ಹೊಡೆದು ಅವರನ್ನ ತಡಿಬೇಕು. ಅದು ಬಿಟ್ಟು ನಾವು ಕಳೆದ 50 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಈ ದೇಶದಲ್ಲಿ. ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಗಲಾಟೆ ಆಗುವುದೂ ಇಲ್ಲ. ಕೋಮು ಪ್ರಚೋದನೆ ಅಲ್ಲ ಇದು, ಪ್ರಚೋದನೆ ಅಲ್ಲ. ಪ್ರಚೋದನೆ ಮಾಡಿದವ್ರು ಯಾರು ಕಲ್ಲೆಸೆದಾರೆ ಅವರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಪ್ಯಾಲೆಸ್ಟೈನ್ ಧ್ವಜ ಹಾರಿಸುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ನಮ್ಮ ದೇವರ ಮೇಲೆ ಉಗುಳುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ನಾವು ಸತ್ಯವನ್ನು ಹೇಳಿದರೆ ನಮಗೆ ಪ್ರಚೋದನೆ ಅಂತ ಹೇಳ್ತೀರಿ. ಸೊ ನಾವು ಕಾಂಗ್ರೆಸ್ ಸರ್ಕಾರ ಇದೇ ರೀತಿಯ ಮುಂದುವರೆದ್ರೆ ಈ ರೀತಿಯ ತಡೆಯುವಂತಹ ಪ್ರಕ್ರಿಯೆಯನ್ನ, ಹಿಂದೂ ನಾಯಕರನ್ನು, ಹಿಂದೂ ಕಾರ್ಯಕರ್ತರನ್ನು, ಹಿಂದೂ ಸಂಘಟನೆಗಳನ್ನ ತಡೆಯುವಂತಹದ್ದು ನಿಮಗೆ ಶೋಭೆ ತರುವಂತಹದ್ದಲ್ಲ. ನೀವು ಸಂವಿಧಾನ ಸಂವಿಧಾನ ಅಂತ ಹೇಳಿ ನಿಮ್ಮ ರಾಹುಲ್ ಗಾಂಧಿ ಅವ್ರ ನಾಯಕರ ಅದನ್ನ ಹಿಡ್ಕೊಂಡು ಓಡಾಡ್ತಾರ. ಎಲ್ಲಿದೆ ಸಂವಿಧಾನ? ಸಂವಿಧಾನ ಸ್ವಾತಂತ್ರ್ಯ ಕೊಟ್ಟಿದೆ ನಮಗೆ. ನಮಗೆ ಎಲ್ಲಿ ಬೇಕಾದಲ್ಲಿ ಹೋಗಕ್ ಸ್ವಾತಂತ್ರ್ಯ ಕೊಟ್ಟಿದೆ. ಕಲ್ಲು ಎಸೆಯುವುದಿಲ್ಲ, ರ್ಯಾಲಿ ಇಲ್ಲ, ಭಾಷಣ ಇಲ್ಲ, ಯಾವುದೇ ರೀತಿ ಏನೂ ಇಲ್ಲದಂತ ಸಮಯದಲ್ಲಿ ಇವತ್ತು ನಮ್ಮನ್ನು ತಡೆಯುವಂತಹದ್ದು ಸಂವಿಧಾನ ವಿರೋಧಿ ಅಲ್ಲೇನಿದು. ಸೊ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ನೀತಿ ಏನಿದೆ ಇದನ್ನು ಖಂಡರು ಕೂಡ ನಾವು ಯಾರು ಏನು ಯಾವ್ದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಂತ ಅನ್ನೋದು ಯೋಚನೆ ಮಾಡ್ಬೇಕು. ಯಾರ್ದೋ ಸರ್ಕಾರ ಇದ್ದರೆ ಅವ್ರ ಮಾತು ಕೇಳ್ಕೊಂಡು ನಾವು ಮಾಡಬಾರ್ದು. ಕಾನೂನು ಏನ್ ಹೇಳುತ್ತೆ ಅದನ್ನು ಮಾಡಿ, ಕಾನೂನನ್ನು ಪರಿಪಾಲಿಸಿ, ದೇಶ ಧರ್ಮದ ಬಗ್ಗೆ ಯೋಚನೆ ಮಾಡಿ. ಇವತ್ತು ನಮ್ಮ ಗಣೇಶನ, ಸಾರ್ವಜನಿಕ ಗಣೇಶನ ಮೇಲೆ ಕಲ್ಲೆಸಿದ್ದಾರೆ. ನಾಳೆ ಮನೆ ಒಳಗಡೆಗೆ ಹೊಕ್ಕು ಹೊಡೆಯುವಂತ ಮಾನಸಿಕತೆ ಡೆವಲಪ್ ಆಗುತ್ತೆ.
ಸೊ ಇಂಥ ದುಷ್ಟ ಶಕ್ತಿಗಳನ್ನ, ಇಂಥ ಸಮಾಜ ಕಂಟಕರನ್ನ, ಇಂಥ ದೇಶದ್ರೋಹಿಗಳನ್ನ ತಡಿದೇ ಇದ್ದರೆ ಬಹಳ ಗಂಭೀರ ಅಂತ ಅನ್ನೋದು ನೆನಪಿಟ್ಕೊಳ್ಳಿ.
ಪೊಲೀಸರಿಗೆ ಹೊಡೆದಿದ್ದಾರೆ, ಪೊಲೀಸರಿಗೆ ಹೊಡೆದಿದ್ದಾರೆ.
ನನ್ನ ಜೊತೆಗೆ ಸೀನಿಯರ್ ಲಾಯರ್ ಬಂದಿದ್ದಾರೆ, ಅಮೃತೇಶ್ ಅಂತ ಹೇಳಿ, ಮತ್ತು ನಮ್ಮ ರಮೇಶ್ ಗೌಡರು ಬಂದಿದ್ದಾರೆ, ಉಮೇಶ್ ಗೌಡರು ಬಂದಿದ್ದಾರೆ, ನಮ್ಮ ಮಂಜುನಾಥ ಬೆಂಗಳೂರು ಮಹಾನಗರ ಅಧ್ಯಕ್ಷರು ವಕೀಲರು ಬಂದಿದ್ದಾರೆ. ಸೊ ಇವರೆಲ್ಲರೂ ಬಂದಿದ್ದು ಉದ್ದೇಶ ಮದ್ದೂರಿನ ನಮ್ಮ ಕಾರ್ಯಕರ್ತರು ಬಿಡಿಸ್ಕೊಂಡು ಹೋಗ್ಬೇಕು, ಅವರಿಗೆ ವಕಾಲತನ್ನು ಸಿಗ್ನೇಚರ್ ಮಾಡ್ಕೊಂಡು ಹೋಗ್ಬೇಕು ಅಂತಂದೇ ಬಂದಿದ್ದೀವಿ. ನಾವು ಯಾವುದೇ ರೀತಿ ಗಲಾಟೆಗೆ ಬಂದಿಲ್ಲ.
ಈ ತರ ಘಟನೆ ಆದಾಗೆಲ್ಲ ನಿಮ್ಗೆ ನಿರ್ಬಂಧ ವಿಧಿಸ್ತಾರಲ್ಲ, ಕಾರಣ ಏನು ಸರ್? ಮಾಹಿತಿನ ಸರ್ ಅದು ಕೊಡ್ತಾ ಇರೋದು
ಸುಳ್ಳು, ತಪ್ಪು, ಚೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಕೇಸ್ ಹಾಕಿದ್ದೇನೆ, ಈಗ ಹೈಕೋರ್ಟ್ನಲ್ಲಿ ಹಾಕಿದ್ದೇನೆ, ನನ್ನ ಮೇಲೆ ಸುಮ್ಮನೆ ಅಪಾದನೆ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು.
ಸರ್? ನಿಮ್ಮಂತವ್ರು ಸುಮ್ಮನೆ ಬಂದು ಇಲ್ಲಿ ಪ್ರಚೋದನೆ ಮಾಡೋದ್ರ ಅಂತದ್ದು ಬಿಜೆಪಿ ನಾಯಕ ತಲೆ.
ಒಂದು ವರ್ಷದ ಹಿಂದೆ ನಾಗಮಂಗಲದಲ್ಲಿ ಅಲ್ಲಿ ಏನ್ ಪ್ರಚೋದನೆ ಯಾರು ಮಾಡಿದ್ರು, ಯಾರು ಭಾಷಣ ಮಾಡಿದ್ರು? ಅಲ್ಲಿ ಆ ಮಸೀದಿಯಿಂದ ತಲವಾರು, ಕಲ್ಲು, ಪೆಟ್ರೋಲ್ ಬಾಂಬ್ ಹಾಕಿದ್ರಲ್ಲ, ಅಲ್ಲಿ ಏನ್ ಪ್ರಚೋದನೆ, ಯಾರು ಪ್ರಚೋದನೆ ಮಾಡ್ತಾರೆ? ಏನ್ ಮಾತನಾಡಿ ಏನ್ ಮಾಡ್ತೀವಿ ನಾವು? ಎಲ್ಲಿ ಎಲ್ಲಿ ಹಲ್ಲೆ ಆಗಿದೆ ಅಲ್ಲಿ ಪ್ರತಿಭಟನೆ ಮಾಡಬಾರ್ದಾ? ಎಲ್ಲಿ ಪ್ರತಿಕ್ರಿಯೆ ತೋರಿಸಬಾರ್ದಾ? ನಮ್ಮ ದೇವಸ್ಥಾನ ಮೇಲೆ ಮಾಡಿದ್ದಾರೆ, ನಮ್ಮ ಗಣೇಶನ ಮೂರ್ತಿಯ ಮೇಲೆ, ಮೆರವಣಿಗೆ ಮೇಲೆ. ಪ್ರಥಮ ಪೂಜಕ ಸಾವಿರಾರು ವರ್ಷದಿಂದ ನಾವು ಮೊದಲನೇ ಪೂಜೆ ಹಿಂದೂಗಳು ಮಾಡೋದೇ ಗಣೇಶನನ್ನು. ಆ ಗಣೇಶನ ಮೇಲೇನೆ ಇವತ್ತು ಕಲ್ಲಿಸಿತಾರೆ ಅಂದ್ರೆ ಎಷ್ಟು ಸೌಕರ್ಯ, ಎಷ್ಟು ರೀತಿ ಇವರನ್ನು ಬೆಳೆಸಿದ್ದಾರೆ, ಯಾರು ಯಾರು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಅವ್ರು ಹೇಳಿ. ನಮ್ಮನ್ನೇ ಪ್ರಚೋದನೆ, ನಮ್ಮನ್ನೇ ಕೋಮುವಾದಿ? ಸತ್ಯವಾದಿ ಇದ್ದೇವಿ, ದೇಶವಾದಿ ಇದ್ದೀವಿ, ನ್ಯಾಯವಾದಿ ಇದ್ದೀವಿ, ಸಂವಿಧಾನವಾದಿ ಇದ್ದೀವಿ ನಾವು. ಡಾಕ್ಟರ್ ಅಂಬೇಡ್ಕರ್ ಹೇಳಿಕೊಟ್ಟಂತಹ ಸಂವಿಧಾನದ ನ್ಯಾಯದ ನೀತಿಯ ರೀತಿಯಲ್ಲೇ ನಡೀತಾ ಇದ್ದೇವೆ. ನಾವೇನಾದ್ರೂ ಕಲ್ಲು ಬಾಂಬ್ ಹಿಡ್ಕೊಂಡ್ಬಿಟ್ರೆ ನೀವು ಯಾರು ಉಳಿಯಂಗಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ದೇವರುಗಳ ಮೇಲೆ, ನಮ್ಮ ಹಿಂದೂ ಮೆರವಣಿಗೆ ಮೇಲೆ ಈ ರೀತಿ ಕಿಡಿಗೇಡಿತನ ಮಾಡಿದ್ರೆ ಪೊಲೀಸರು ನ್ಯಾಯ ಕೊಡ್ತಾ ಇಲ್ಲ, ನ್ಯಾಯಾಲಯ ನ್ಯಾಯ ಕೊಡ್ತಾ ಇಲ್ಲ, ರಾಜಕಾರಣಿಗಳು ನ್ಯಾಯ ಕೊಡ್ತಾ ಇಲ್ಲ. ಇನ್ನು ಹಿಂದೂ ಸಮಾಜನೇ ಮನೆಗೆ ಹೊಕ್ಕು ಹೊಡಿಬೇಕಾಗತ್ತೆ ಅಂತ ಅನ್ನುವಂಥದ್ದು.
ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯಲಿರುವ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಹಾಗೂ ಜಾತಿ ಗಣತಿಯ ವೇಳೆ ಕಾಲಂ ಸಂಖ್ಯೆ 9, 10 ಮತ್ತು 11ರಲ್ಲಿ ಜಾತಿಯನ್ನು ಕುರುಬ ಎಂದು ನೋಂದಾಯಿಸಿಕೊಳ್ಳಬೇಕು ಎಂದು ಮಂಡ್ಯ ಜಿಲ್ಲಾ ಕುರುಬ ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುರುಬ ಜಾತಿಗೆ ಯಾವುದೇ ಉಪಜಾತಿಗಳು ಇಲ್ಲ. ತಮ್ಮನ್ನು ತಾವು ಹಾಲುಮತ, ಜೇನು, ಹೆಗ್ಗಡೆ ಹೆಸರಿನಲ್ಲಿ ಕರೆದುಕೊಳ್ಳುವರೇ ಹೊರತು ಅವು ಜಾತಿಗಳಲ್ಲ ಎಂದರು. ಕಾಂತಾರಾಜು ವರದಿ ಅವೈಜ್ಞಾನಿಕ ಎಂಬ ಕೂಗು ಬಂದಿದೆ. ಅದಲ್ಲದೆ 10 ವರ್ಷಗಳ ಹಿಂದೆ ನಡೆಸಲಾದ ಸಮೀಕ್ಷೆಯ ವರದಿ ಎಂದ ಕಾರಣಕ್ಕೆ ಸರ್ಕಾರ ಮತ್ತೆ ಸಮೀಕ್ಷೆಗೆ ಮುಂದಾಗಿದೆ.
ಕುರುಬ ಸಮುದಾಯವು ಜಾತಿ, ಉಪಜಾತಿ, ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥ ಪರ್ಯಾಯ ಹೆಸರುಗಳು ಈ ಮೂರು ಕಾಲಂನಲ್ಲಿಯೂ ಕುರುಬ ಎಂದೇ ನಮೂದಿಸಿಕೊಳ್ಳಬೇಕು ಎಂದು ಹೇಳಿದರು. ಕುರುಬ ಸಮುದಾಯದ ಕೆಲವು ಪ್ರದೇಶಗಳಲ್ಲಿ ಎಸ್ಟಿ ಮೀಸಲು ಪಡೆಯುವ ಸಲುವಾಗಿ, ಅಂದರೆ ಬೀದರ್ನಲ್ಲಿ ಗೊಂಡ ಎಂದು ನಮೂದಿಸುತ್ತಾರೆ. ಕೊಡಗಿನಲ್ಲಿಯೂ ಸಮುದಾಯಕ್ಕೆ ಎಸ್ಟಿ ಮೀಸಲಿದೆ. ಅದನ್ನು ಹೊರತುಪಡಿಸಿ ಸಮುದಾಯಕ್ಕೆ ಸಮಾನಾರ್ಥದ ಯಾವುದೇ ಪದವಿಲ್ಲ ಎಂದು ಮನವರಿಕೆ ಮಾಡಿದರು.
ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಇವತ್ತು ಜಾತಿ ಗಣತಿ ಹಾಗೂ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾವ ಸಮಾಜಗಳು ಹೇಗಿದೆ ಅಂತೇಳಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆ ಸಮೀಕ್ಷೆಯಲ್ಲಿ ಎಲ್ಲರೂ ಭಾಗಿಯಾಗಿ ಸಹಕರಿಸಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಿಮಗೆ ಈ ಸಮೀಕ್ಷೆ ಬಗ್ಗೆ ಗೊತ್ತು, ನಾನು ಹೇಳಬೇಕಾಗಿಲ್ಲ, ಈ ಎಲ್ಲ ವಿಚಾರಗಳು ತಮಗೆ ಗೊತ್ತಿದೆ. ಏನಂತಂದರೆ 2018ರಿಂದ 2013ರಿಂದ 18ರವರೆಗೆ ಇದ್ದಂಥ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಕಾಂತರಾಜ್ ವರದಿಯನ್ನು ಜಾರಿ ಮಾಡಬೇಕಾಗಿತ್ತು. 18ರಿಂದ ಬಂದಂಥ ಸರ್ಕಾರಗಳು ಕೂಡ ಕಾಂತರಾಜ್ ವರದಿಯನ್ನು ಜಾರಿ ಮಾಡಲಿಲ್ಲ. ಅದಾದ ನಂತರ ಮತ್ತೆ ಕಾಂಗ್ರೆಸ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಮತ್ತೆ ಕಾಂತರಾಜ್ ವರದಿಯನ್ನು ಜಾರಿ ಮಾಡಬೇಕು ಅಂತೇಳಿ ಹೊರಟಾಗ ಇದು 10 ವರ್ಷ ಆಗಿದೆ, ಇದು ಅವೈಜ್ಞಾನಿಕವಾಗಿದೆ ಅಂತೇಳಿ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡು ಇವತ್ತು ಸಮೀಕ್ಷೆಯನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಸಮೀಕ್ಷೆಗೆ ಸಹಕರಿಸಬೇಕಾಗಿ ನಾನು ಜಿಲ್ಲೆಯ ಜನರಿಗೆ ಮನವಿ ಮಾಡ್ತಾಯಿದ್ದೇನೆ. ಇದರಲ್ಲಿ ವಿಶೇಷವಾಗಿ ನಾವು ಮಂಡ್ಯ ಜಿಲ್ಲಾ ಕುರುಬ ಸಮಾಜದ ನಮ್ಮ ಬಂಧುಗಳಿಗೆ ನಾನು ಒಂದು ಮನವಿಯನ್ನು ಮಾಡಬೇಕು ಅಂತಂದರೆ, ಏನಿವತ್ತು ಆಯೋಗದವರು ಎಲ್ಲ ವಿಚಾರಗಳು ಸುಮಾರು 60 ಕಾಲಮ್ ಇದೆ. 60 ಕಾಲಮ್ನಲ್ಲಿ ಅವರ ಕುಟುಂಬದ ಎಲ್ಲ ಮಾಹಿತಿಗಳನ್ನ ತಗೊಂಡು ಅದ್ರಲ್ಲಿ ನಾವು ವಿಶೇಷವಾಗಿ ಏನಪ್ಪ ಅಂತಂದರೆ ಜಿಲ್ಲಾ ಸಂಘ ನಾವು ಮನವಿ ಮಾಡ್ತಾ ಇರೋದು 9, 10, 11ನೇ ಕಾಲಮ್ನಲ್ಲಿ ಜಾತಿ ಅಂತ ಇದೆ. ಈ ಜಾತಿ, ಉಪಜಾತಿ, ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥವಾದ ಪರ್ಯಾಯ ಪದ ಏನು ಅಂತ ಇವತ್ತು ಇದನ್ನು ನಾವು ಅವರು ಕೇಳ್ತಾರೆ. ಅದರಲ್ಲಿ ನಮಗೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ 3 ಕಾಲಮ್ನಲ್ಲಿ 9, 10, 11 3 ಕಾಲಮ್ನಲ್ಲಿ ಕುರುಬ ಎಂದು ಬರೆಸಬೇಕು ಅಂತೇಳಿ ನಾವು ಇಡೀ ಜಿಲ್ಲೆಯ ಜನನ್ನು ಮನವಿ ಮಾಡ್ತಾಯಿದ್ದೇವೆ.
ಯಾಕೆ ಅಂತಂದರೆ ನಾವು ಮೊದಲಿಂದನೂ ಕೂಡ ವಿಶೇಷವಾಗಿ ಮಂಡ್ಯ ಜಿಲ್ಲೆ, ಮೈಸೂರು, ಕೆಲವು ಹಾಸನ ಭಾಗದಲ್ಲಿ ಕುರುಬ ಸಮಾಜದವರು ಹಾಲು ಮತ ಅಂತ ಹೇಳ್ಕೊಂತೇವೆ, ಅದ್ರ ಜೊತೆಗೆ ಹೆಗ್ಡೆಗಳು ಅಂತ ಹೇಳ್ಕೊಂತೇವೆ. ಹಾಗಾಗಿ ಇದರಲ್ಲಿ ಪದನಾಮ ಯಾವುದೇ ಸರ್ಕಾರದಲ್ಲಿ ಇದರಲ್ಲಿ ಪದನಾಮ ಇಲ್ಲ. ಹಾಲು ಮತ ಮತ್ತು ಅದು ಕ್ಯಾಸ್ಟ್ ಅಲ್ಲ, ಅದು ನಮ್ಮ ನಾಡ ನುಡಿಗೆ ಅದು ಕ್ಯಾಸ್ಟ್ ಅಂತಕ್ಕಂಥದ್ದು, ಜಾತಿ ಅಂತಕ್ಕಂಥದ್ದು ಕುರುಬನೇ. ಹಾಗಾಗಿ ಆ ಜಾತಿಯ ಬರೆಸ್ಬೇಕಾಗಿರೋದ್ರಿಂದ ಆ ಮೂರು ಕಾಲಮ್ನಲ್ಲಿ ಜಾತಿಯನ್ನು ಬರೆಸ್ಬೇಕು ಅಂತೇಳಿ ಇಡೀ ಜಿಲ್ಲೆಯ ಜನವನ್ನು ನಾನು ಮನವಿ ಮಾಡ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಶ್ರೀನಿವಾಸ್, ಖಜಾಂಚಿ ಎಸ್ಎನ್ ರಾಜು, ಆಂತರಿಕ ಲೆಕ್ಕ ಪರಿಶೋಧಕ ಎಂಎಂ ಮಹೇಶ್, ಸಂಘಟನಾ ಕಾರ್ಯದರ್ಶಿ ಮಹೇಶ್ ಪೂಜಾರಿ, ನಿರ್ದೇಶಕ ಸಿದ್ದರಾಮು ಇದ್ದರು.